ಫ್ರೆಂಡ್ಸ್, ಹೋಗ್ತಾ ಸಿಕ್ತು ನಮ್ಗೆ ಕಿಂಗ್ಸ್ ಕೆಸಿನೋ ಹಾಗೆ ಮೆಜೆಸ್ಟಿಕ್ ಪ್ರೈಡ್. ಊಟ ಇಲ್ಲೇ.
ಸ್ಕೂಲಿಗೆ ಫಸ್ಟ್ ಡೇನೆ ಇವತ್ತು.
ಮೀನ್ ಮಾರೋರು ಬಂದೇ ಬಿಟ್ರು.
ಈಗ ಮಣ್ಣಿಂದ ಮಾತ್ರ ದೂರ ಹೋಗೋದಿಲ್ಲ, ಇಲ್ಲಿ ನೋಡಿ.
ಫಾರ್ಚುನೇಟ್ಲಿ ನಾವು ಫ್ಲಾಟ್ ಇಂದ ಹೊರಗೆ ಹೋದ್ರೆ ಸಾಕು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಮಧ್ಯಾಹ್ನ ಆಯಿತು, ಮಧ್ಯಾಹ್ನ ರೆಡಿ ಆಗ್ತಿದೆ ಊಟಕ್ಕೆ.
ತಕ್ಕಂದು ಸ್ಪೆಷಲ್ ಸಲಾಡ್.
ಏನು? ಆಮೇಲೆ
ಆಮೇಲೆ ಮಶ್ರೂಮ್ ಪೆಪ್ಪರ್. ಹಾ, ಮುಖ ಹೊಡಿತದ ಮಾರೈತಿ, ಸಕ್ಕರೆ ಸ್ಮೆಲ್. ಓ ನೈಸ್. ಇದು ಸೌಂಡ್ ಎಲ್ಲಿ?
ವೆಜ್ ಲವರ್ ಯಾರದು? Veg lover.
ನಾನೇ ನಾನೇ.
ಫ್ರೆಂಡ್ಸ್, ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸಂತೋಷ್ ಇದು ಬ್ಯಾಂಕಲ್ಲಿ ಫೌಂಡರ್ಸ್ ಡೇದು ಫಂಕ್ಷನ್ ಇದೆ. ಸೊ ಹಾಗೆ ಫ್ರೆಂಡ್ಸ್ ಬಂದು ಸ್ವಲ್ಪ ದಿನ ಆಗಿದೆ ಅಷ್ಟೇ, ಇನ್ನು ಬಟ್ಟೆಗಳೆಲ್ಲ ನಾವು ಸೆಟ್ ಮಾಡಿಲ್ಲ. ಸಿಕ್ಕಿದ ಬಟ್ಟೆ ಹಾಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಇವನ್ ಅದೆಲ್ಲಿ ಸಿಕ್ತು ನಿಮ್ಗೆ? ಖುಷಿಯಲ್ಲಿ ಸಿಕ್ತು.
ಖುಷಿದು ಬ್ಯಾಗಲ್ಲಿ.
ಅದೆಲ್ಲೇ?
ಬೇಗ ರೆಡಿ ಆಗಿ.
ಕೊಡಿ.
ಎಸ್, ಇವಾಗ ಸಂತೋಷ್ ಜೊತೆ ಸಂತೋಷ್ ಬ್ಯಾಂಕ್ ಇದ್ದು ಫೌಂಡರ್ಸ್ ಡೇ ಫಂಕ್ಷನ್ ಪಾರ್ಟಿ ಇದೆ. ಸೊ ಹಾಗೆ ಅಲ್ಲಿ ಹೋಗ್ತಾ ಇದ್ದೀವಿ. ಗೋವಾದ ಫಸ್ಟ್ ಪಾರ್ಟಿ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ನೋಡಿ, ನೀವು ಇಲ್ಲಿ ನೋಡ್ಬೋದು ನೈಟ್ ವ್ಯೂ ಮಾಲ್ದೆ ಗೋವಾದು. ಎಸ್ ಫ್ರೆಂಡ್ಸ್, ಈಗ ನಾವು ಗೋವಾದ ಕ್ಯಾಪಿಟಲ್ ಪಣಜಿಲಿದ್ದೀವಿ. ಗೋವಾದ ಅತಿ ಸುಂದರವಾದ ಫ್ಲೈಓವರ್ ಅಂತಲೇ ಹೇಳ್ಬೋದು. ಡಬಲ್ ಬ್ರಿಡ್ಜ್ ಬೇರೆ ಇದೆ, ತುಂಬ ಸುಂದರವಾಗಿದೆ. ನಿಮಗೆ ನೈಟ್ ವ್ಯೂ ಗೊತ್ತಾಗ್ತಾ ಇಲ್ಲ, ನಾನು ನೆಕ್ಸ್ಟ್ ಟೈಮ್ ಡೇಯಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ನೀವು ನೋಡ್ಬೋದು, ಕಾಣಿಸ್ತಾ ಇದೆ. ಕೆಸಿನೋಗಳ ಎಂಟ್ರೆನ್ಸ್ ಇರುವಂತಹ ರೋಡಲ್ಲಿ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಹೋಗ್ತಾ ಸಿಕ್ತು ನಮಗೆ ಕಿಂಗ್ಸ್ ಕೆಸಿನೋ ಹಾಗೆ ಮೆಜೆಸ್ಟಿಕ್ ಪ್ರೈಡ್. ಹಾಗೆ ಒಂದೊಂದೇ ಎಲ್ಲದ್ರದ್ದು ಎಂಟ್ರೆನ್ಸ್ ಸಿಗ್ತಾ ಹೋಯ್ತು.
ವಾವ್, ಇದು ಕ್ರೂಸರ್ ಶಿಪ್ ಎಷ್ಟು ಚಂದ ಉಂಟು ಅಲ್ಲಮ್ಮ? ಇದಿಷ್ಟು ದೊಡ್ಡದುಂಟಲ್ಲ ಕ್ರೂಸರ್. ಕ್ರೂಸರ್ ಶಿಪ್ ಅಲ್ಲಿ ಯಾಕೆ ಮಾಡ್ಲಿಲ್ಲ ಇದೆಲ್ಲ ಪಾರ್ಟಿ?
<laughs> ಇವನಿಗೆ ಕ್ರೂಸರ್ ಶಿಪ್ ಅಲ್ಲಿ ಪಾರ್ಟಿ ಇಡ್ಬೇಕಿತ್ತಂತ ಇವತ್ತು.
ನೋಡಿ, ಅಲ್ಲಿ ಹೋಗ್ತಾ ಇರೋದು, ಹೋಗುದಿಲ್ಲ ಅಂತ ಹೇಳುದು.
ಎಸ್ ಫ್ರೆಂಡ್ಸ್, ಫೈನಲಿ ರೀಚ್ ಆದ್ವಿ ನಾವು. ಒನ್ ಸೆವೆಂಟೀನ್ತ್ ಇಯರ್ದು ಬ್ಯಾಂಕ್ ಆಫ್ ಬರೋಡದ್ದು ಫೌಂಡರ್ಸ್ ಡೇ ಇದ್ದಿದ್ದು. ಸೊ ನಾವು ಹೋಗ್ಬೇಕಾದ್ರೆ ಕೇಕ್ ಕಟ್ಟಿಂಗ್ ಎಲ್ಲ ಆಗಿತ್ತು.
दिल को जलाने लगी दिलरुबा तू मुझे नखरे। Two. Okay, now you uh, you guys can call your friends. Okay, come on. जिनको भी आपको बुलाना है। Okay, sir.
ಸಿಂಗರ್ಸ ಬಂದಿದ್ರು.
Check one. Thank you, Nikhil sir. Okay, so now we have the finest band in Goa, the band ninety-nine. So all of you just make some noise for Pankaj Hirve and Pratiksha Korgaonkar. Come on, clap, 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 everyone.
Friends, ನೀವಿಲ್ಲಿ ನೋಡ್ಬೋದು ಯುವಾನ್ ಡ್ಯಾನ್ಸ್ ಮಾಡ್ತಾನೆ ಅಲ್ಲಿ ಹೋಗಿ. ತುಂಬಾ ಮಜಾ ಆಯ್ತು ಪಾರ್ಟಿ ಮಾತ್ರ. ಫ್ರೆಂಡ್ಸ್, ಕಪಲ್ಸ್ಗೆ ಅಂತ ಆಕ್ಟಿವಿಟಿ ಇಟ್ಟಿದ್ರು ನಮ್ಗೆ, ಕಪಲ್ ಡ್ಯಾನ್ಸ್ ಅಂತೆ. ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ.
Make some noise for them, come on. एकदम खूबसूरत जोड़ी, जोड़िया. Okay. So सबको okay. आप भी आ सकते हो, ऐसा कुछ प्रॉब्लम नहीं. <laughs> Okay, come on. So I want all of you to dance. Couple dance है, मतलब anybody can dance. We all know that. मतलब ऐसे नहीं कि कुछ एकदम मतलब प्रोफेशनल स्टेप्स करने हैं, ऐसा कुछ नहीं है. We have such a finest sing. Everyone take your position. Come on. Everyone, come on. Let's let's have a couple moment.
They should get the best wedding prize.
Okay, look in your partner's eyes.
फिर सजा दूं, मेरे दिल में आज क्या है, तू कहे तो मैं बता दूं।
ಬ್ಯಾಂಕ್ ಆಫ್ ಬರೋಡದ ರೀಜನಲ್ ಮ್ಯಾನೇಜರ್ ಅವ್ರು ಹಾಡಿದ್ರು. ಒಂಥರ ತುಂಬಾನೇ ಮಜಾ ಆಯ್ತು ಮಾತ್ರ. ಆ ತುಂಬಾ ಒಳ್ಳೆ ಪಾರ್ಟಿ ಅರೇಂಜ್ ಮಾಡಿದ್ರು. ಎಸ್, ಇವಾಗ ಊಟಕ್ಕೆ ಹೋಗ್ಬೇಕು. ಊಟ ಇಲ್ಲೇ ಬ್ಯಾಕ್ ಸೈಡ್ ಅರೇಂಜ್ ಮಾಡಿದ್ದಾರೆ. ಒಂಥರ ಖುಷಿ ಆಯ್ತು, ಬಂದ ತಕ್ಷಣನೇ, ಗೋವಾಕ್ ಬಂದ ತಕ್ಷಣನೇ ಒಂದು ಪಾರ್ಟಿ ಸಿಕ್ತಲ್ಲ ಅಂತ ಒಂಥರ ಖುಷಿ ಆಯ್ತು. ನಿಮಗೇನ್ ಫೀಲ್ ಆಯ್ತು ಅಂತ ಕಮೆಂಟ್ ಮಾಡಿ ಆಯ್ತಾ. ಎಸ್, ಮುಗೀತು ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ಬೇಕು ಫ್ರೆಂಡ್ಸ್. ಮತ್ತೆ ನೋಡಿ ನಮ್ಗೆ ಕೆಸಿನೋ ಎಲ್ಲ ಸಿಗ್ತಾ ಹೋಯ್ತು. ನೋಡಿ ಇಲ್ಲಿ ಮೆಜೆಸ್ಟಿಕ್ ಫ್ರೈಡ್ ಕೆಸಿನೋ ಎಷ್ಟು ದೊಡ್ಡದಿದೆ ಅಲ್ಲ. ಇಲ್ಲಿ ನೋಡಿ ಬಿಗ್ ಡ್ಯಾಡಿ ಕೆಸಿನೋ ಅಂತೆ. ಆ ನಿಮಗೆ ಯಾವ ಕೆಸಿನೋ ಬಗ್ಗೆ ಗೊತ್ತು? ನೀವು ಹೋಗಿದ್ರೆ ಯಾವ್ದು ಬೆಸ್ಟ್ ಅಂತ ನಂಗೆ ತಿಳಿಸಿ ಆಯ್ತಾ. ನೀವು ಹೋಗಿದ್ರೆ ಕೆಸಿನೋಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ತಿಳಿಸಿ, ಅದ್ ಚೆನ್ನಾಗಿರ್ಲಿಲ್ಲ, ಇದು ಚೆನ್ನಾಗಿರ್ಲಿಲ್ಲ, ಅದು ತುಂಬಾ ಚೆನ್ನಾಗಿತ್ತು, ಹಾಗೆ ಎಲ್ಲ. ಹಾಗೆ ಗೋವಾದಲ್ಲಿ ಯಾವ್ದೆಲ್ಲ ಪ್ಲೇಸ್ ಇದೆ, ಯಾವ್ದೆಲ್ಲ ನಾನು ಪ್ಲೇಸ್ ಕವರ್ ಮಾಡ್ಬೇಕು ಅದೆಲ್ಲ ಕಮೆಂಟ್ ಮಾಡಿ. ಅಲ್ಲಿ ಹೋಗಿ ಅದ್ ಚೆನ್ನಾಗಿದೆ ಆ ತರ ಎಲ್ಲ ಕಮೆಂಟ್ ಮಾಡಿ ಆಯ್ತಾ.
ಇಲ್ಲಿ ನೋಡಿ, ನಾನು ಅವಾಗ ಹೇಳಿದ್ನಲ್ಲ ಬ್ರಿಡ್ಜ್ ಮೇಲೊಂದು ಲೈಟ್ ಕಾಣಿಸ್ತಿದೆ, ಕೆಳಗೊಂದು ಲೈಟ್ ಕಾಣಿಸ್ತಿದೆ ಅಲ್ಲ, ಅದೇ ಎರಡು ಆ ಡಬಲ್ ಬ್ರಿಡ್ಜ್ ಅಂತಾನೆ ಹೇಳ್ಬೋದು.
ಫಸ್ಟ್ ಡೇ ನೀರು ಬ್ಲಾಕ್ ಬೇಷಿನಲ್ಲಿ. ಇವಾಗ ಸದ್ಯ ಇಲ್ಲಿ ಅದಕ್ಕಂತಾನೆ ಇಲ್ಲಿ ಏನೋ ಎಕ್ಸ್ಟ್ರಾ ಸ್ಪೇಸ್ ಕೊಟ್ಟಿದ್ದಾರೆ ಏನೋ ಪಾತ್ರೆ ತೊಳಿಲಿಕ್ಕೆ, ಒಳ್ಳೇದಾಯಿತು. ಇವತ್ತು ಇಲ್ಲಿ ಪಾತ್ರೆ ತೊಳಿಬೇಕು, ಯಾವಾಗ ಇದು ಸರಿಯಾಗುತ್ತೆ ಗೊತ್ತಿಲ್ಲ. ಸಂತೋಷಿಗೆ ಹೇಳಿದ್ದೀನಿ, ಈಗ ಮಾಲಿಗೆ ಹೋಗಿದ್ದಾರೆ, ಅವ್ರಿಗೆ ಅದೇನೋ ಕಿವಿ ಏನೋ ಬರುತ್ತಲ್ಲ ಡ್ರೈನೇಜ್ ಕ್ಲೀನರ್, ಅದು ತರ್ಲಿಕ್ಕೆ ಹೇಳಿದ್ದೀನಿ.
Next day morning.
Yuvan, ಏನು ರೆಡಿ ಆಗ್ತಿದ್ಯಾ?
ಹಾ, ಅಷ್ಟು ಮಾತ್ರ ಅಷ್ಟು.
ಏನು ರೆಡಿ ಆಗ್ತಿದ್ಯಾ? ಸ್ಕೂಲಿಗೆ ಫಸ್ಟ್ ಡೇನೆ ಇವತ್ತು? ಹಾಂ, after so many days finally ನೀನು ಸ್ಕೂಲ್ ಹೋಗ್ತಿದ್ಯಾ? ಹಾಂ,
ಇದೆಲ್ಲ ವಿಡಿಯೋ ಹಾಕ್ಬೇಡ, ನಾನು ಮಿಲಿಟರಿ ಸ್ಕೂಲಿಗೆ ಹೋಗು.
ಓ, ಮಿಲಿಟರಿ ಸ್ಕೂಲಿಗೆಲ್ಲ ವೀಡಿಯೋ ಮಾಡಬಾರ್ದಾ? ಹಾಂ, ಯಾವ ಸ್ಕೂಲ್?
ಎಸ್,
ಹಾಂ, ರೆಡಿಯಾ ಸ್ಕೂಲ್ಗೆ ಹೋಗ್ಲಿಕ್ಕೆ? ಯೂನಿಫಾರ್ಮ್ ಎಷ್ಟು ಚೆನ್ನಾಗಿದೆಲ್ಲ. ಹಾಂ,
ಅದು ಸರಿ ಮತ್ತು
ಇದು ಆಮೇಲೆ
ಕಾಲ್.
ಹಾಂ, ಎಷ್ಟು ದಿನ ಆದಮೇಲೆ ಸ್ಕೂಲ್ಗೆ ಹೋಗ್ತಿದ್ಯಲ್ಲ ಇವತ್ತು? ಹಾಂ, ಫೈನಲಿ ಇವನ್ ಸ್ಕೂಲ್ ಹೋಗೋ ದಿನ ಬಂದೇ ಬಿಡ್ತು. ಹಾಂ, ಎಷ್ಟು ಬೇಗ ಎದ್ದಿದ್ಯಾ ಇವತ್ತು ನೀನು? ಹ್ಞೂ,
ಯಾರು ಸಹ ಇಲ್ಲ, ಸ್ಕ್ರೀನ್ ಹಾಕಿ ಉಂಟು ನೋಡು.
ಅಲ್ಲ?
ಅಲ್ಲಿ ನೋಡು, ಅಲ್ಲಿ ನೋಡು.
ಹ್ಞೂ, ಹೌದು. ಎಷ್ಟು ಗಂಟೆಗೆ ಸ್ಕೂಲ್ ನಿಂಗೆ?
ಆ?
ಎಂಟು ಗಂಟೆಗೆ ಸ್ಕೂಲಾ?
ಆ.
ಎಷ್ಟು ಬೇಗ ಅಲ್ಲ ಇಲ್ಲಿ ಸ್ಕೂಲ್ ನಿಂಗೆ?
ಇವನ್ಗೆ ಎಂಟು ಗಂಟೆಗೆ ಸ್ಕೂಲು, ಸ್ಕೂಲ್ ವ್ಯಾನ್ ಮಾತ್ರ ಏಳು ಕಾಲಿಗೆ ಅದ್ರ ಒಳಗೇನೆ ಬರುತ್ತೆ. ಸೊ ಹಾಗೆ ಬೇಗ ಆಗ್ಬೇಕು. ಮೊನ್ನೆ ಅಡ್ಮಿಷನ್ ಸರಿಯಾಗಿ ಆಗಿರ್ಲಿಲ್ಲ, ಸೊ ಹಾಗೆ ಇವತ್ತು ಸಂತೋಷ್ ಕರ್ಕೊಂಡು ಹೋಗ್ತಿದ್ದಾರೆ ಫಸ್ಟ್ ಡೇ ಸ್ಕೂಲ್ಗೆ. ಸ್ಕೂಲಿಂದ ಬಂದ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಹಾಗೆ ಇವನ್ಗೆ ಸ್ಲೈಡರ್ ಮತ್ತೆ ಸ್ವಿಂಗ್ ಎರಡು ಇದೆ ಆಡ್ಲಿಕ್ಕೆ.
ಮೆಲ್ಲ.
ದೇವನ್, ಹಾ, ನಾ ಖುಷಿ ಕಟ್ ಮಾಡ್ಲಿಕ್ಕೆ ಹೇಳಿದ್ದಲ್ಲ, ನೀನ್ ಯಾಕೆ ಕಟ್ ಮಾಡಕ್ ಹೋಗಿದ್ದು? ಹಾ, ಇವನ್ ಕಟ್ ಮಾಡಕ್ ಕೊಟ್ರೆ ಇಲ್ಲಿ ನೋಡಿ ಮನೆಯೆಲ್ಲ ಕೆಂಪ್ ಕೆಂಪಾಗಿದೆ.
ಫ್ರೆಂಡ್ಸ್, ಇಲ್ಲಿ ಫೈನಲಿ ಮೀನ್ ಮಾರೋರು ಬಂದೇ ಬಿಟ್ರು. ಆ ಆಕ್ಚುಲಿ ಇವರು ಹುಬ್ಳಿ ಕಡೆಯವರು, ಅವ್ರು ಮಾರ್ತಾ ಇದ್ದಾರೆ, ಕನ್ನಡದವರೇ ಮೀನು ಇಲ್ಲಿ. ಆ ನಾವು ಅವ್ರ ಹತ್ರ ತಗೊಳ್ತಾ ಇದ್ದೀವಿ.
ಇಲ್ಲಿ
ಹುಬ್ಳಿ, ಧಾರವಾಡ ಹಾಗೆ ಬೆಳಗಾವಿ ಕಡೆಯವರು ತುಂಬಾನೇ ಇದ್ದಾರೆ.
ಎಲ್ಲಿ ಹೋದ್ರು ನನ್ನ ಮಗ ಮಣ್ಣಿಂದ ಮಾತ್ರ ದೂರ ಹೋಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೆಲವೆಲ್ಲ ಮೊದಲಿದ್ದವ್ರದ್ದು ಪಾಟ್ ಎಲ್ಲ ಇದೆ. ಪಾಟ್ ಎಲ್ಲ ನೋಡಿ, ಅದಕ್ಕೆ ಏನೋ ಇವಾಗ ಕಾಳು ಹಾಕ್ತಿದೆ, ಮೆಂತೆ ಮೆಂತೆ ಸೊಪ್ಪಿನ ಗಿಡ ಮಾಡ್ತಾರಂತೆ ನೋಡೋಣ.
ಫಸ್ಟ್ ಒಂಚೂರು ನೀರು, ಚೂರು ಮಣ್ಣು ತೆಗ್ದಿಟ್ಕೊಂಬ.
ಹ್ಮ್
ಯುವನ್ಗೆ ಫ್ಲಾಟ್ ಅಲ್ಲಂತೂ ತುಂಬಾನೇ ಬೋರ್ ಆಗ್ತಿದೆ. ಅವನು ಮನೆ ಒಳಗೆ ಇದ್ದಿದ್ದಿಲ್ಲ, ಹೊರಗಡೆನೇ ಇದ್ದ ಜಾಸ್ತಿಯಾಗಿ. ಇಲ್ಲಿ ಬಂದು ಒಳಗೆ ಕೂಡ ಹಾಕ್ದಾಗಿದೆ. ಅವನಿಗೆ ತುಂಬಾನೇ ಕಷ್ಟ ಆಗ್ತಿದೆ, ಬರೀ ಬೋರ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಅವನಿಗೆ ಬೋರ್ ಆಗುತ್ತಂತೆ, ಏನಾದ್ರು ಕೆಲಸ ಬೇಕು ಅಂತ ಅವನೇ ಹುಡ್ಕೊಂಡು ಮಾಡ್ತಿದ್ದಾನೆ. ಕೋಲಿನ್ ಸಿಕ್ತು, ಅದ್ ಹಿಡ್ಕೊಂಡು ಬಟ್ಟೆ ಹಿಡ್ಕೊಂಡು ಒರೆಸ್ತಾ ಇದ್ದಾನೆ. ಕೈ ಮಾತ್ರ ಸುಮ್ನೆ ಇರಬಾರ್ದು, ಏನಾದ್ರು ಕೆಲ್ಸ ಆಗ್ತಾ ಇರ್ಬೇಕು. ಫ್ರೆಂಡ್ಸ್, ನಿನ್ನೆ ಸ್ಕೂಲ್ಗೆ ಹೋಗೋದ್ ನೋಡಿದ್ರಲ್ಲ, ಸ್ಕೂಲ್ಗೆ ಹೋದ ಏನೋ ಬೆಳಗ್ಗೆ ಬೇಗ ಎದ್ದು ಪಾಪ.
ಖುಷಿ, ಯುವನ್ ರೆಡಿನಾ? ಇವಾಗ
ಅದಾದ್ಮೇಲೆ ಸ್ಕೂಲ್ ಇರ್ಲಿಲ್ಲ ಆ ದಿನ, ಒಂದ್ ಎರಡ್ ದಿನ ರಜೆ ಕೊಟ್ರು. ಅದಾದ್ಮೇಲೆ ಮತ್ತೆ ಒಂದ್ ಎರಡ್ ದಿನ ಬಿಟ್ಟು ಸ್ಕೂಲ್ ಸ್ಟಾರ್ಟ್ ಇವಾಗ.
ಎಸ್, ಯುವನ್ಗೆ ನಾಳೆಯಿಂದ ಸ್ಕೂಲು. ಸೊ ಅವನಿಗೀಗ ಒಂದು ಸ್ಯಾಂಡಲ್ ಬೇಕು ಸ್ಕೂಲಿಗೆ ಹಾಕ್ಲಿಕ್ಕೆ. ಸೊ ಈಗ ಬಾಟಾ ಶೋರೂಮ್ ಹುಡ್ಕೊಂಡು ಹೋಗ್ಬೇಕು. ಆ ಫಾರ್ಚುನೇಟ್ಲಿ ನಾವು ಫ್ಲಾಟ್ ಇಂದ ಹೊರಗೆ ಹೋದ್ರೆ ಸಾಕು, ಎಲ್ಲ ಕಾಲ್ ಬಿಡೋದನ್ನೇ ಉಂಟು. ಹಾಗೇನೆ ಎಲ್ಲ ಬ್ರಾಂಡೆಡ್ ಶಾಪ್ ನಮ್ಮ ಫ್ಲಾಟ್ ಅಪೋಸಿಟ್ ಸೈಡೇ ಉಂಟು. ಹಾಗೆ ಸ್ವಲ್ಪ ವಾಕೇಬಲ್ ಡಿಸ್ಟೆನ್ಸ್ ಹೋದ್ರೆ ಎಲ್ಲಾನು ಸಿಗುತ್ತೆ. ಸೊ ಹಾಗೆ ಈಗ ಯುವನ್ಗೆ ಬಾಟಾ ಶೋರೂಮ್ ಹೋಗ್ಬೇಕಂತ ಇದ್ದೇವೆ ಸ್ಯಾಂಡಲ್ ತಗೊಳ್ಳಿಕ್ಕೆ.
ಸಾಕು ಮಾಯ.
ಎಸ್, ಹೊರಡುವಾ? ರೆಡಿ? ಹೊರಡುವಾ? ಬನ್ನಿ ಬೇಗ ಹೋಗುವ. ಈಗ ಏನಂದ್ರೆ ಆ ಮಳೆ ಬರ್ಬೇಕಾದ್ರೆ ಮುಂಚೆ ನಾವು ಬರ್ಬೇಕು. ಇವಾಗ ನೋಡಿದ್ರಲ್ಲ ಮಳೆ ಹೇಗಿತ್ತು ಅಂತ, ಗಾಳಿ ಮಳೆ. ಆ ಸೊ ಈಗ ಸಂತೋಷಲ್ಲಿ ವೇಟ್ ಮಾಡ್ತಿದ್ದಾರೆ. ಬನ್ನಿ ಬನ್ನಿ, ಹೋಗೋಣ ಹೋಗೋಣ. ಈ ಕೀ ಎಲ್ಲಿದೆ?
ಅಯ್ಯಯ್ಯ,
ಕೀ ಎಲ್ಲಿ?
ಗೊತ್ತಿಲ್ಲಮ್ಮ.
ನೀನಿಲ್ಲ ಇದೆಯಾ?
ಈ ಕೀ ಎಲ್ಲಿ? ಅಲ್ಲಿದೆ ನೋಡಿ. ಅಬ್ಬಾ, ಕೀ ಕ್ಯಾನ್ಸಲ್ ಹಾಕ ಅಂತ ಜಸ್ಟ್ ಸಿಕ್ತು. ಆ ಹೋಗೋಣ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ನನ್ನ
ಎಸ್, ಟೈಮ್ ಎಷ್ಟಾಯ್ತು ಖುಷಿ ಇವಾಗ?
Seven eighteen.
Seven ಏಯ್ಟೀನಿಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು, ಅಲ್ಲೆಲ್ಲ ಶೋರೂಮ್ದು ಲೈಟ್ ಕಾಣಿಸ್ತಾ ಇದೆ.
ತುಂಬಾನೇ ಬ್ಯುಸಿ ರೋಡ್ ಅಂತಾನೆ ಹೇಳ್ಬೋದು. ಆ, ಇವಾಗ ಸ್ವಲ್ಪ ಬ್ಯುಸಿ ಕಡಿಮೆ, ಯಾಕಂದ್ರೆ ಇವಾಗ ಗೋವಾ ಅನ್ ಸೀಸನ್ ಆಗಿರೋದ್ರಿಂದ ಇನ್ನು ಸೆಪ್ಟೆಂಬರಿಂದ ಈ ರೋಡ್ ಯಾವಾಗಲೂ ಬ್ಯುಸಿ ಆಗಿರುತ್ತಂತೆ, ಫುಲ್ ಟ್ರಾಫಿಕ್. ಇವಾಗಲೇ ಟ್ರಾಫಿಕ್ ಇದೆ, ಇನ್ನು ಸೆಪ್ಟೆಂಬರ್ ಅಂದ್ರೆ ಇನ್ನು ಹೇಗಿರ್ಬೋದು ಅಂತ ಅನ್ಸುತ್ತೆ. ಬನ್ನಿ, ಎಸ್ ಬಾಟಾ ಶೋರೂಮ್ ಹತ್ರ ಬಂದ್ವಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಶೂ ಹಾಕಂಗಿಲ್ಲ, ಸೊ ಹಾಗೆ ಸ್ಯಾಂಡಲ್ಸ್ ನೋಡ್ತಾ ಇದ್ವಿ. ಸಿಕ್ತು ಸದ್ಯ. ಸ್ಕೂಲ್ ಸ್ಯಾಂಡಲ್ಸ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಇನ್ನು ಆಫರ್ಗಳು ನಡೀತಾ ಇತ್ತು ಬಾಟಾ ಶೋರೂಮಲ್ಲಿ. ನನಗೇನು ತೊಗೊಳಕ್ಕಿರಲಿಲ್ಲ, ಸೊ ಹಾಗೆ ನಾನು ಬೇರೆನೂ ನೋಡಲಿಲ್ಲ. ಎಲ್ಲ ಶೋರೂಮ್ಗೆಲ್ಲ ಹೋದರೆ ಯಾವ ಅಂಗಡಿಗೆ ಹೋದ್ರೂ ಎಲ್ಲರೂ ಕೊಂಕಣಿಯಲ್ಲಿ ಮಾತಾಡಿಸ್ತಾರೆ. ಕೊಂಕಣಿ ಬರಲ್ಲ ಅಂದರೆ ಆಮೇಲೆ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಮಾತಾಡಿಸ್ತಾರೆ. ಎಸ್, ಅಲ್ಲಿಂದ ಸೂಪರ್ ಮಾರ್ಕೆಟಿಗೆ ಹೋದ್ವಿ, ಪೇಸ್ಟ್ರಿ ತೊಗೊಳ್ಳೋಣ ಅಂತ.
ಇವು ಒಂದು ಏನಿದು?
ಬೇಡ, ನಾ ಹೇಳ್ತೆ, ನ್ಯೂಟೆಲ್ಲ ಸಮಥಿಂಗ್ ಸಮಥಿಂಗ್.
ಹಾ,
ಇದು ಬ್ರೌನಿ, ಇದು choco something something Something.
something something. ಯಾವುದು
ಇವ್ ನೋಡಿ, ಇವ್ ನೋಡಿ, ಕಳ್ಳ ಕಳ್ಳ ನೋಡಿ, ಕಳ್ಳ ಕಳ್ಳ, ಇಲ್ಲೊಬ್ಬ ಕಳ್ಳ ಇದ್ದ. ಹ್ಮ್
ಏನಿರಲಿ, ಚಾಕ್ಲೇಟ್ ಇರಲಿ, ಐಸ್ ಕ್ರೀಮ್ ಇರಲಿ, ಚಾಕ್ಲೇಟ್ ಮಸ್ತ್ ಬೇಕೇ ಬೇಕು.
ಹ್ಮ್ ಟೇಕ್ this.
ಇದು ಐಸ್ ಕ್ರೀಮ್ ತಿಂದಾಗ ಆಗ್ತುಂಟು ಗಡ್ಬಡ್.
ಹ್ಮ್.
ಅದೆಂತ?
ಗಡ್ಬಡ್ದೆ ಮತ್ತೆಂತ?
ಹ್ಮ್.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.